ಹಾಯ್ ಹಲೋ ನಮಸ್ಕಾರ, welcome to Mysore ಹುಡುಗಿ Theju YouTube channel. ನಾವಿವತ್ತು ಏನು ಮಾಡ್ತಿದ್ದೀವಿ ಅಂತಂದರೆ ಸವಿಯಾದ ರವೆ ಉಂಡೆಯನ್ನು ಮಾಡ್ತಾಯಿದ್ದೀವಿ. ಮೊದಲಿಗೆ ಎರಡು ಟೇಬಲ್ ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀವಿ. ಅದಾದಮೇಲೆ ಅದನ್ನು ಚೆನ್ನಾಗಿ ಕಾಯೋಕೆ ಬಿಡಬೇಕು. ಅದಾದಮೇಲೆ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ. ನಾವು ದ್ರಾಕ್ಷಿ ಹಾಕಿಲ್ಲ, ಯಾಕಂದರೆ ದ್ರಾಕ್ಷಿ ಇರಲಿಲ್ಲ ಅದಕ್ಕೆ. ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ತುಪ್ಪದಲ್ಲಿ ಹುರ್ಕೋಬೇಕು. ಜಾಸ್ತಿ ಜಾಸ್ತಿ ಹುರ್ಕೊಳ್ಳೋಕೆ ಹೋಗ್ಬಾರ್ದು, ಸೀದೋಗೋ ಥರ. ಅದಾದಮೇಲೆ ಈ ಈ ಅದಕ್ಕೆ ಅದನ್ನು ತ ಹುರಿದು ಮಡಿಕೋಬೇಕು ಪಕ್ಕಕ್ಕೆ. ಅದಾದಮೇಲೆ ಒಂದು ಕಪ್ಪಾದ ರವೆಯನ್ನು ತೆಗೆದ್ಕೋಬೇಕು. ಅದಕ್ಕೆ ತುಪ್ಪ ಹಾಕಿರ್ತೀವಲ್ಲ, ಅದಕ್ಕೇ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಜಾಸ್ತಿ ಹುರ್ಕೋಬಾರ್ದು. ಅದನ್ನು ಸ್ವಲ್ಪ ಬೆಚ್ಚಗಾಗುವಷ್ಟು ಹುರ್ಕೋಬೇಕು, ನೋಡ್ಕೋಬೇಕು. ಬೆಚ್ಚಗಾಗಿದೆ ಅಂತಂದಮೇಲೆ ನೆಕ್ಸ್ಟು ಹಾಲಿಗೆ ತುಪ್ಪ ಹಾಕ್ಕೊಂಡು ಅದನ್ನು ಕೂಡ ಈ ಥರ ಬರೋ ಹಾಗೆ ಮಾಡ್ಕೋಬೇಕು. ಅದಾದಮೇಲೆ ಹುರ್ಕೊಂಡಿರೋ ಒಂದು ಕಪ್ ರವೆಗೆ ಅರ್ಧ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಾದಂಥ ಸಕ್ಕರೆನ ಹಾಕ್ಕೋಬೇಕು. ಯಾಕಂದರೆ ಬಿಸಿಯಾಗಿರುತ್ತೆ, ಬೇಗ ಬೇಗ ಹಾಕಿದ್ರೆ ರವೆನೂ ಚೆನ್ನಾಗಿ ಸಿಗುತ್ತೆ ಅಂತ. ಇನ್ನು ಕಾಯಿ ತುರಿ ಹಾಕ್ತಿದ್ದೀವಿ. ಕೊಬ್ಬರಿಕಾಯಿ ಹಾಕಿದ್ರೆ ಒಂದು ವಾರ ಇಡ್ಬೋದು, ಕಾಯಿ ತುರಿ ಹಾಕೋದ್ರಿಂದ ಮೂರು ದಿನನಾದರೂ ಇಡ್ಬೋದಾಗಿರುತ್ತೆ. ಇನ್ನು ಹುರ್ಕೊಂಡಿರುವಂಥದ್ದು ಬಾದಾಮಿ ಗೋಡಂಬಿನ ನಾವು ಸೇರಿಸ್ತಾ ಇದ್ದೀವಿ. ಇದನ್ನು ಹಾಲಲ್ಲಿ ಕಲಿಸ್ತಾ ಇದ್ದೀವಿ. ತುಪ್ಪದಲ್ಲಿ ಹಾಕಿದ್ವಲ್ಲ ಅದರಲ್ಲಿ ಕಲಿಸ್ತಾ ಇದ್ದೀವಿ. ಇದು ಬಿಸಿ ಇದ್ದಾಗಲೇ ನಾವು ಬೇಗ ಕಲಿಸ್ಬಿಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಬಿಸಿ ಇದ್ದಾಗಲೇ ಹಿಡ್ಕೊಳ್ಳುತ್ತೆ, ಉಂಡೆ ಮಾಡ್ಬೋದು. ಇಲ್ಲಿ ಆರೋಗ್ಬಿಟ್ಟಿದ್ರೆ ಅದನ್ನು ಉಂಡೆ ಮಾಡೋಕ್ಕಾಗಲ್ಲ, ಉಂಡೆ ಮಾಡಿದ್ರು ಬಿಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಬಿಸಿ ಬಿಸಿ ಇದ್ದಾಗಲೇ ಚೆನ್ನಾಗಿ ಉಂಡೆ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆಯನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನೀವೂ ಮನೇಲಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ ಮನೆಯವ್ರಿಗೂ ಕೊಡಿ. ಪ್ಲೀಸ್ ದಯವಿಟ್ಟು ನಮ್ಮ ಚಾಲ್ನ ಚಾನಲ್.